Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಸರ್ಕಾರದ ಭವಿಷ್ಯ ಏನಾಗ್ಬೋದು ಸರ್ ಜೂನ್ 4 ನಂತರ? ಜೂನ್ 4, ಜೂನ್ 4 ನಂತರ ಏನಾಗ್ಬೋದು ರಾಜ್ಯ ಸರ್ಕಾರದ ಭವಿಷ್ಯ?
ನೋಡಿ, ಚುನಾವಣೆಯ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಹೇಳಿಕೆ, ಉಪಮುಖ್ಯಮಂತ್ರಿಗಳ ಹೇಳಿಕೆ, ನನಗೆ ನೀವು ದೊಡ್ಡ ಪ್ರಮಾಣದಲ್ಲಿ ಮತ ಹಾಕಲಿಲ್ಲ ಅಂದರೆ ನಾನು ಮುಂದುವರಿಯೋದು ಕಷ್ಟ ಆಗುತ್ತೆ ಅಂತ ಮುಖ್ಯಮಂತ್ರಿಗಳು ಒಂದು ಕಡೆ ಹೇಳಿದರು. ಇನ್ನೊಂದು ಕಡೆ ಉಪಮುಖ್ಯಮಂತ್ರಿಗಳು, ನೀವು ನಾನು ಮುಖ್ಯಮಂತ್ರಿ ಆಗ್ತೇನೆ ಅಂತ ಓಟ್ ಹಾಕಿದ್ರಿ, ನಿಮಗೆ ನಿರಾಶೆ ಆಗಿದೆ, ಮುಂದಿನ ದಿನಗಳಲ್ಲಿ ನಾನು ಆಗ್ತೀನಿ ಅನ್ನುವಂಥ ಮಾತನ್ನು DK Shivakumar ಹೇಳಿದರು. ಮತ್ತು
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ಯಾವುದೇ ಮಂತ್ರಿಗಳು ತಾವು ನಿಲ್ಲದೆ, ಚುನಾವಣೆಗೆ ಸ್ಪರ್ಧೆ ಮಾಡದೆ ಎಲ್ಲ ಮಕ್ಕಳನ್ನ ನಿಲ್ಲಿಸಿರುವಂಥದ್ದು ದೊಡ್ಡ ಒಂದು ಇಂಡಿಕೇಷನ್ ಇದು. ಈ ಸರ್ಕಾರದಲ್ಲಿ ಎಲ್ಲವೂ ಸರಿಯಿಲ್ಲ, ನಂಬರ್ 1. ಆಂತರಿಕವಾದಂಥ ಸಾಕಷ್ಟು ವಿಚಾರಗಳಲ್ಲಿ ಭಿನ್ನಾಭಿಪ್ರಾಯ ಇದೆ. ಈಗಾಗಲೇ ಲಾಬಿಗಳಿದ್ದಾವೆ. ಚುನಾವಣೆ ಬಂದಿದೆ ಅಂತೇಳಿ ಅಲ್ಪ ವಿರಾಮ ಇತ್ತು, ಈಗ ಮತ್ತೆ ಅದು ಪ್ರಾರಂಭ ಆಗುತ್ತೆ. Congress government will fall by its own contradictions. ಅವರಲ್ಲಿರುವಂಥ ಭಿನ್ನಾಭಿಪ್ರಾಯಗಳಿಂದಲೇ ಅದು ಬೀಳುವಂಥ ಸಾಧ್ಯತೆಗಳಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮೂರನೇ ಬಾರಿ ಆಗೋದು ನಿಶ್ಚಿತ. ಅದಾದ ಕೆಲವೇ ತಿಂಗಳಲ್ಲಿ ಆಲ್ ಇಂಡಿಯಾ ಕಾಂಗ್ರೆಸ್ನಲ್ಲಿ ಕೂಡ ಭಾಳಷ್ಟು ವ್ಯತ್ಯಾಸ ಇದೆ. ವರ್ಟಿಕಲ್ ಸ್ಪ್ಲಿಟ್ ಆದರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಅದರ ಒಂದು ಪ್ರಭಾವ ಕೂಡ ಕರ್ನಾಟಕದ ಮೇಲೆ.
ಅಂದರೆ BJP ನಡೆ ಏನು, BJP ಏನು ಅಜೆಂಡಾ ಏನು, ನೆಕ್ಸ್ಟ್ ಏನಾದರೂ ಪ್ಲ್ಯಾನ್ಸ್?
ಇಲ್ಲಿ ನಮ್ಮದೇನು ಅಜೆಂಡಾ ಇಲ್ಲ.
ಈಗ ಸರ್ಕಾರ ಅಸ್ಥಿರ ಆಗ್ತಾ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ನೋಡೋಣ, ಅಲ್ಲಿ ಡೆವಲಪ್ಮೆಂಟ್ ನೋಡಿ ಕಾದು ಕಾದು ನೋಡ್ತಾ ಇದ್ದೇವೆ ಅಷ್ಟೇ.
ಈಗ ಅವರು 136 ಇದ್ದಾರೆ. ಎಲ್ಲ ಸರ್ಕಾರದವರು ಭಿನ್ನಾಭಿಪ್ರಾಯ ಸಹಜವಾಗಿರ್ತವೆ. ಈಗ ಸರ್ಕಾರ ಬೀಳುತ್ತೆ ಅನ್ನುವಂಥ ಯಾವ ಲೆಕ್ಕಾಚಾರದಲ್ಲಿ ಇದೆ ಅಂತ ಏನಾದ್ರು ಬೇರೆ ಪ್ಲಾನ್ಸ್ ಏನಾದ್ರು ಇದೆಯಾ?
ಅಲ್ಲ, ಭಿನ್ನಾಭಿಪ್ರಾಯ ಇರೋದು ಸಹಜ. ನೀವು ಹೇಳ್ದಂಗೆ ಭಿನ್ನಾಭಿಪ್ರಾಯ ಬೇರೆ, ಭಿನ್ನಾಭಿಪ್ರಾಯಗಳು ಇಲ್ಲದೇ ಇರುವಂಥ ಸರ್ಕಾರಗಳಿಲ್ಲ. ಭಿನ್ನಾಭಿಪ್ರಾಯ ಅಲ್ಲ, ಇಲ್ಲಿ ಪೈಪೋಟಿ ಇದೆ. ಮುಖ್ಯಮಂತ್ರಿ ಆಗೋದಕ್ಕೆ ಒಬ್ಬರು ತುದಿಗಾಲ ಮೇಲೆ ನಿಂತಿದ್ದಾರೆ, ಅನ್ಯಾಯ ಆಗಿದೆ ಅಂತ. ಇನ್ನು ಮುಖ್ಯಮಂತ್ರಿ ಸ್ಥಾನವನ್ನು ನಾನು ಯಾರಿಗೂ ಕೂಡ ಬಿಟ್ಟುಕೊಡೋದಿಲ್ಲ ಅನ್ನುವಂಥದ್ದು ಏನಿದೆ, ಈ ವ್ಯಕ್ತಿತ್ವಗಳ ಪೈಪೋಟಿ ಭಾಳಷ್ಟು ಸಂದರ್ಭಗಳಲ್ಲಿ ರಾಜಕೀಯವಾಗಿ ದೊಡ್ಡ ಪರಿಣಾಮಗಳನ್ನು ತಂದುಕೊಟ್ಟಿದೆ. ನಮ್ಮ ಕರ್ನಾಟಕ ಇತಿಹಾಸವನ್ನು ತೆಗೆದುಕೊಂಡು ನೋಡಿ, ಉದಾಹರಣೆಗೆ ನಾನು ಹೇಳಬೇಕು ಅಂತಂದರೆ, ಮತ್ತು ಮೇಲ್ಮಟ್ಟದಲ್ಲಿರುವಂಥ ಭಿನ್ನಾಭಿಪ್ರಾಯಗಳ ಒಂದು ಕರಿಛಾಯೆ ಕೂಡ ಇಲ್ಲಿ ಬೀಳ್ತದೆ. ಯಾವಾಗ ಯಾವಾಗ ಕಾಂಗ್ರೆಸ್ ಸ್ಪ್ಲಿಟ್ ಆಯಿತು 1969ರಲ್ಲಿ, ಇಂಡಿಕೇಟ್ ಸಿಂಡಿಕೇಟ್ ಆಯಿತು. ವೀರೇಂದ್ರ ಪಾಟೀಲರು ಮುಖ್ಯಮಂತ್ರಿ ಇದ್ದರು. ರಾತ್ರೋರಾತ್ರಿ ಬದಲಾವಣೆ ಆಯಿತು. ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಯಿತು. ರಾಷ್ಟ್ರಪತಿ ಆಡಳಿತ ಬಂತು.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.